ನೀರು ವಾಶ್ ಮಾಡಿದ್ರು, ನಿನ್ನೆ ವಾಶ್ ಮಾಡಿದ್ರು, ನಾನೇ ನೋಡಿದ್ದೀನಿ. ನೀರು ಬರುತ್ತೆ ಅಂತ ವಾಶ್ ಮಾಡಿದ್ರು ನಿನ್ನೆ.
ಹ್ಮ್
ಹೀಗೆ ಆಚಾರ ಎಲ್ಲ ಮಾಡ್ತಾರೆ ನೋಡಿ. ಆಚಾರ ಫಂಕ್ಷನ್ ಎಲ್ಲ ಹಾಕಿ ಬಕೆಟ್ ಹಾಕಿ ಇದು ಕೊಡ್ತಾರಲ್ಲ,
ಹ್ಮ್
ಅದು ಇಷ್ಟು ಟ್ಯಾಪ್ಗೂ ಬರಲ್ಲ ಅದು.
ಆ ಮತ್ ಕೆಳಗ್ ನಲ್ಲಿ ಪಲ್ಲಿ ಹಂಗ್ ಮಾಡಿರಿ.
ಇಲ್ಲ ಅದಿಲ್ಲ.
ನೀರು ಕಟ್ಟಕ್ಕೆ
ಏನೇನ್ ಬೇಡ ಸುಮ್ಮರಪ್ಪ, ಏನು ಮುಟ್ಟಕ್ ಹೋಗ್ಬೇಡ್ರಿ. ಅದ್ರಾಗೆಲ್ಲ ಇರ್ತತ್. ಇಪ್ಪತ್ ಲೀಟರ್ ಹಾಕಿ ಇಲ್ಲಿ ಹೇಳ್ತೀನಿ ಅಣ್ಣ, ಇಪ್ಪತ್ ಲೀಟರ್ ಹೋಗ್ಲಿ ಸುಮ್ಮರಪ್ಪ, ಕರೆಕ್ಟ್ ಐತೆ ಅಬ್ಜೆ.
ಚೆಕ್ ಮಾಡ್ಬೇಕು. ಏ ಹೋಗ್ಬಿಡುವ.
ಇದು ಇಪ್ಪತ್ ಲೀಟರ್ ಜಾಸ್ತಿ ಇಡಿಸುತ್ತೆ ಇದು can, correct ಐತೆ.
ಈಗ ಸರ್ ನಾಲ್ಕು ನಾಲ್ಕು ಲೀಟರ್ ಅಂದ್ರೆ ಎಷ್ಟಾಯ್ತು ಸರ್? ಹದಿನಾರು ಲೀಟರ್ ಆಯ್ತು, ಸರಿನಾ?
ಹ್ಮ್
ನೋಡಿಲ್ಲ, ಅದನ್ನು ಚೆಕ್ ಮಾಡಿ ನೋಡೋಣ.
ಇನ್ನು ಜಾಸ್ತಿ ನೀರ್ ಬೇಕು. ಹೇಳ್ದು ಏನ್ ಕತೆ ಅಪ್ಪ ಇದು?
ಸರ್
ಭಾರಿ ವಿಡಿಯೋ.
ಇನ್ನ ಒಂದ್ ನಾಲ್ಕಾಗಿದ್ರೆ ಅಲ್ಲಿ ಬರೋದು ಅಲ್ಲೇ ಅಲ್ಲಿಗೆ
ಹ್ಮ್
ಈಗ ಎಲ್ಲಿ ಬರುತ್ತೆ? ಕಾಲಿಗೆ ಬರುತ್ತೆ, ಕಾಲಿಗೆ ಅಷ್ಟೇ.
ಅಷ್ಟೇ. ಅಲ್ಲಿಗೆ ಟ್ಯಾಪ್ ಮೇಲೆ ಬರುತ್ತೆ ಅಷ್ಟೇ.
ಹ್ಮ್ ಹ್ಮ್ ಈಗ ಮಿಕ್ಸಿಂಗ್ ಮಾಡ್ರಿ ಕರೆಕ್ಟ್.
ಬಟ್ಟೆ ಇಟ್ಕೊಂಡ್ಬಿಡಿ, ಅಲ್ಲೇ ಬಿಸಾಕೊಂಡು
ನೀರ್ ಜಾಸ್ತಿ ಆಗುತ್ತೆ ಅನ್ನೋ ಕಾರಣ ನಿಂಗೆ ಸ್ವಲ್ಪ ಹಾಕಿದ್ರೆ
ಇಲ್ಲ ಮಿಕ್ಸಿಂಗ್. ಹಾಂ, ಇಲ್ಲ.
ಇರ್ಲಿ ಇರ್ಲಿ.
ಹ್ಞೂ, ಹಾಕು, ಓಪನ್ ಮಾಡು.
ಏನ್ ಮಾಡ್ಸ್ಬಿಟ್ರಿ?
ಕರೆಕ್ಟ್ ಆಗುತ್ತೆ.
ಅಣ್ಣ ನಾವು ತೀರಾ ಏನ್ ನಾವೇನ್ ಕುಡಿದಿಲ್ದೇ ಇರೋನಪ್ಪ ಅವ್ನು ನಮ್ಮ
ಕಲರ್ ಕಲರ್ ಗೊತ್ತಾಗುತ್ತೆ. ಕಲ್ ಕಲರ್ ಕಲರ್ ನಾನೇ ಗೊತ್ತಾಗುತ್ತೆ ನೋಡೋಣ.
ಬರ್ಬೇಕದು ಅಷ್ಟು. ಅಣ್ಣ ನೀನು ಮತ್ ಮೀನ ಮೇಷನ್ ಎಣಿಸ್ಬೇಡ, ಹಾಕಿಲ್ಲ ಹೇಳ್ತೀನಿ ಪೂರ್ತಿ. ಅಲ್ಲ ಕೆಳ ಬಿಟ್ಗ.
ಏ, ಹೇಳಬೇಕಾಗಿಲ್ಲ.
ಹ್ಮ್ ಅಣ್ಣ ಹಾಕಿಲ್ಲ ಹೇಳ್ತೀನಿ. ಹೋ ನೀನ್ ಸುಮ್ನೆ ಹಾಕಣ, ಇಲ್ಲ ಹೇಳ್ತೀನಿ.
ಏ ಸಾಕು, ಇಲ್ಲ ಇಲ್ಲ, ಸಾಕು.
ಇಲ್ಲ ಇಲ್ಲ ನೀನ್ ಹಾಕಿ ಹೇಳ್ತೀನಿ ಅಣ್ಣ. ನೀನು ನೀನು ಹೇಳ್ತೀನಿ, ನೀನು ಸುಮ್ನೆ ಹಾಕು, ನೀನು ಸುಮ್ನೆ ಹಾಕಿ ಹೇಳ್ತೀನಿ.
ನೀರು ಬರ್ತದೆ, ಸಾಕು. ಹೌದು, ಯಾಕೆ ನೀರು
ಸುಮ್ಮರು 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 ಸುಮ್ಮರು
ಅಡಿ ಒಂದ್ ಸ್ವಲ್ಪ
ಸುಮ್ಮರು.
ಸರ್
ಹಾ
ಬರೀ ನೀರು ಹಾಕ್ಬಿಡು, ನೀರು
ಕರೆಕ್ಟ್ ಹದಿನಾರು ಲೀಟರ್ ಹಾಕಿದ್ರು, ನಾಲ್ಕು ಲೀಟರ್ ಐತಿ ನೀವು.
ಕುಡಿದ್ಬೋಣ.
ಹ್ಮ್
ಹಾ ಕರೆಕ್ಟ್ ಐತೆ.
ಆಯ್ತಾ? ಸಾಕು ಸಾಕು.
ಬೇಡ ಸಾಕು ತೆಗೆ.
ಪಕ್ಕ ಇಲ್ಲಿ ಈಗ ಗೊತ್ತಾಗುತ್ತೆ ನೋಡಿ. ಕರೆಕ್ಟ್ ಆಯ್ತಾ?
ನೀಟಾಗುತ್ತೆ.
ಪಾನ್ಕರ್ಲಿ ಒಂದು ತೊಟ್ಟಿ ಕೈ ಪಾನ್ಕರ್ಲಿ.
ನೋಡ್ತಿದ್ದಂಗೆ
ಡೋರ್ ಇಟ್ಕೊಂಡ್ಬಿಡ ಮುಂದ್ಗಡೆ.
ಇದಕ್ಕಿಂತ ಬೇಕೆ?
ಮತ್ತೆ ಬೇರೆ ತಗೊಂಡು ಹೋಗೋಣ ಬರ್ರಿ.
ತಿರುಪು ಓಪನ್ ಮಾಡ್ಬಿಟ್ಟಿಯಲ್ಲೇ.
<laughs>
ಅಣ್ಣ, ನಾನೇ ಮುಂದೆ ಕುತ್ಕೊಂಬಲ್ಲ.
ಏ ಅಪ್ಪಾಜಿ, ಇದು ಏನದು ತಿರುಪು ಕರೆಕ್ಟ್ ನೋಡ್ ಹಾಕ್ರಿ.
ಹಾ.
ಇತ್ಲ ಬರ್ರಿ ಸ್ವಲ್ಪ, ಸರ್ಕ್ ಹೋಗ್ತೈತಿ, ಇತ್ಲ ಬರ್ರಪ್ಪ.
ಐದು ಬಾಟ್ಲಿ ಆಗ್ಬೇಕಣ.
ಇದು ಅಯ್ಯಪ್ಪ ಸ್ವಾಮಿಗೆ ಬಂಗಾರ ಹೋಗುತ್ತಲ್ಲ, ಹಂಗಾಯ್ತಿದೀಗ.
ಐದು ಬಾಟ್ಲಿಗೆ ಹಾಕಿ ಇಪ್ಪತ್ತು ಲೀಟರ್ ನೀರ್ ಹಾಕ್ತಾರೆ.
ಅಪ್ಪಾಜಿ, ಅಣ್ಣ ಅಣ್ಣ, ಇದು ಇದು ಹೋಗಲ್ಲ, ಬಂಗಾರ ಹೋಗುತ್ತಲ್ಲ. ತಡಿ ಅಪ್ಪಾಜಿ, ಎಲ್ಲಪ್ಪ.
ಬಾಟ್ಲಿ ಸಾಸ್ ಬರ್ತಿದ್ದಿಲ್ಲ, ಇದೈತಲ್ಲ ಇದು.
ಗಟ್ಟಿ.